ಗ್ರಾಮ ಪಂಚಾಯತ್ ನಿರ್ಲಕ್ಷ್ಯ, ಸೊಳ್ಳೆಗಳ ಕಾಟಕ್ಕೆ ಹೈರಾಣಾದ ಜನ, ಕೊಳಚೆ ನೀರಿನ ಅವಾಂತರ, ಗಬ್ಬೆದ್ದು ನಾರುತ್ತಿರುವ ಚರಂಡಿಗಳು, ಅಸ್ವಸ್ಥೆಯ ಆಗರವಾದ ಮದಭಾವಿ ಗ್ರಾಮ, ಜನರ ಆಕ್ರೋಶ. ಕಳೆದ ಮೂರು ವರ್ಷಗಳಿಂದ ಸಮಸ್ಯೆ ಎದುರಿಸ್ತಾ ಇರುವ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ದುರಾಡಳಿತಕ್ಕೆ ಗ್ರಾಮಸ್ಥರ ಹಿಡಿಶಾಪ. ಅಥಣಿ ತಾಲೂಕಿನ ಮದಭಾವಿ ಗ್ರಾಮ ಪಂಚಾಯಿತಿ ಆಡಳಿತ ನಿರ್ಲಕ್ಷ್ಯ. ಗ್ರಾಮ ಪಂಚಾಯತ್ಗೆ ಮನವಿ ಸಲ್ಲಿಸಿದ್ರೂ ಕ್ಯಾರೆ ಎನ್ನದ ಅಧಿಕಾರಿಗಳು. ಮೂಲಭೂತ ಸೌಕರ್ಯಕ್ಕಾಗಿ ಶಾಲಾ ಮಕ್ಕಳು, ವಯೋವೃದ್ಧರ ಪರದಾಟ. ಚರಂಡಿಗಳ ಅಸ್ವಸ್ಥತೆ ಸಾಂಕ್ರಾಮಿಕ ರೋಗಗಳಿಗೆ ಎಡೆಮಾಡಿಕೊಡ್ತಾ ಇದೆ ಮದಭಾವಿ ಗ್ರಾಮ ಪಂಚಾಯಿತಿ. ವರ್ಷಗಳೇ ಕಳೆದ್ರೂ ಚರಂಡಿ ಸ್ವಚ್ಛಗೊಳಿಸಿದ ಗ್ರಾಮ ಪಂಚಾಯಿತಿ ಆಡಳಿತ ಹಾಗೂ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರ ಹಿಡಿಶಾಪ. ಕಳೆದ ಹಲವು ವರ್ಷಗಳಿಂದ ಗ್ರಾಮದಲ್ಲಿ ಚರಂಡಿಗಳು ಅನೈರ್ಮಲ್ಯದಿಂದ ಕೂಡಿದ್ದು, ಅವೈಜ್ಞಾನಿಕ ಚರಂಡಿ ವ್ಯವಸ್ಥೆಯಿಂದ ಗ್ರಾಮದಲ್ಲಿ ಕೊಳಚೆ ನೀರಿನ ಅವಾಂತರ ಸೃಷ್ಟಿಯಾಗಿದೆ. ಕಳೆದ ಮೂರು ವರ್ಷಗಳಿಂದ ಸಮಸ್ಯೆ ಎದುರಿಸ್ತಾ ಇರುವ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ದುರಾಡಳಿತಕ್ಕೆ ಛೀಮಾರಿ ಹಾಕಿದ್ದಾರೆ. ಅಥಣಿ ತಾಲೂಕಿನ ಮದಭಾವಿ ಗ್ರಾಮದ ಭಜಂತ್ರಿ ಕಾಲೋನಿಯಲ್ಲಿ ಕಳೆದ ಮೂರು ವರ್ಷಗಳಿಂದ ಚರಂಡಿ ವ್ಯವಸ್ಥೆ ಹದಗೆಟ್ಟಿದ್ದು, ಸ್ಥಳೀಯ ಗ್ರಾಮ ಪಂಚಾಯತ್ಗೆ ಮನವಿ ಸಲ್ಲಿಸಿದ್ರೂ ಕೂಡ ಅಧಿಕಾರಿಗಳು ಮಾತ್ರ ಜಾಣ ಮೌನ ವಹಿಸಿದ ಅಧಿಕಾರಿಗಳ ವಿರುದ್ಧ ಮಹಿಳೆಯರು ಹಿಡಿಶಾಪ ಹಾಕ್ತಿದ್ದಾರೆ. ದಿನನಿತ್ಯ ಕೊಳಚೆ ನೀರಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದು ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಶಾಲಾ ಮಕ್ಕಳು, ವಯೋವೃದ್ಧರು ಮೂಲಭೂತ ಸೌಕರ್ಯಕ್ಕಾಗಿ ಪರದಾಡುವಂತಾಗಿದ್ದು, ಗಬ್ಬೆದ್ದು ನಾರುತ್ತಿರುವ ಚರಂಡಿಯಿಂದ ಜನರಿಗೆ ಮುಕ್ತಿ ಇಲ್ಲದಂತಾಗಿದೆ. ಶೀಘ್ರವೇ ಚರಂಡಿ ಸ್ವಚ್ಛಗೊಳಿಸುವಂತೆ ಮಹಿಳೆಯರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ.
ಹ್ಞೂ
ಮತ್ತು ಯಾರೋ ಒಬ್ಬರು ದಾ ತಗೋವಾರ್ರಿ. ಮತ್ತು ಇಲೆಕ್ಷನ್ ಅದು ಬತ್ತಂದ್ರೆ ಮನೆಗೆ ಒಟ್ಟು ಎಲ್ಲರೂ ಬರ್ತಾರೆ ರೀ.
ಹ್ಞೂ
ಇಂತ ಈಗ ಯಾರೋ ಒಬ್ಬರು ಹೋದ ಬಳಿಕ ಯಾರೋ ಒಬ್ಬರು ಪಂಚಾಯ್ತಿಯವ್ರು ಯಾರೂ ದಾದ ಮಾಡವಾರ. ವರ್ಷನಾಗ ಒಮ್ಮೆ ಎರಡು ಕಡೆ ಬಂದು ಸ್ವಚ್ಛ ಮಾಡಿ ಹೋಗ್ತಾರೆ ಮ್ಯಾಗಿನ ಮ್ಯಾಗಿಂದ ರೀ. ಇಷ್ಟ ಆಗೈತೆ ರೀ.
ಸಮಸ್ಯೆ
ಏನು ಇದು ಗಟ್ರದ ಅಟ್ಟ ರೀ, ಮತ್ತೇನಿಲ್ಲ ರೀ.
ಏನು ನೀರು ಬರ್ತಾವೆ?
ಇಲ್ಲ ರೀ, ಇಲ್ಲ ರೀ.
ಹಾಂ, ಎಷ್ಟು ದಿವ್ಸಕ್ಕೊಮ್ಮೆ?
ಎಂಟು ದಿವ್ಸ್ನಾಗ ಒಮ್ಮೆ, ನಾಲ್ಕು ದಿವ್ಸ್ನಾಗ ಒಮ್ಮೆ ಹಿಂಗೆ ಬಿಡ್ತಾರೆ ರೀ ನೀರು ಭೀ.
ಹ್ಞೂ
ಇಲ್ರಿ,
ಭೂಮಿ ಯಾರ್ದಿಲ್ಲ ರೀ ಇಲ್ಲಿ.
ಹ್ಞೂ ಹ್ಞೂ ಕೊಟ್ಟರ?
ಭೂಮಿ ಯಾರಿಗೂ
ಇಲ್ಲ ಇಲ್ಲ ರೀ, ಇಲ್ಲ ಇಲ್ಲ ರೀ, ಯಾರಿಗೂ ಕೊಟ್ಟಿಲ್ಲ ರೀ.
ಹಾಂ, ಕೂಲಿ ಕೆಲಸ ಯಾರಿಗೂ ಕೊಟ್ಟಿಲ್ಲ.
ಇಲ್ಲ ಇಲ್ಲ
ಹ್ಞೂ ಗ್ರಾಮ ಸಭೆ ಅದು ಏನು ಮಾಡ್ತಾರೆ?
ಇಲ್ಲ ಇಲ್ಲ ರೀ, ಏನಿಲ್ಲ.
ಹ್ಞೂ, ಹೌದಾ ಮಾಡ.
पीडीओला कंप्लेंट केलेल्या आहेत आपण आधी.
ಯಾರು ಏನೋ ಬಂದು ಇಲ್ಲಿ ದಾದೋ ತೊಗೊಳಂಗಿಲ್ಲ ಯಾರು.
ಹ್ಞೂ ಹ್ಞೂ ನಿನ್ನ ಹೆಸರು?
ರಾಹುಲ್ ರೀ ಭಜಂತ್ರಿ.
ಆತ್ರಿ. ಪೈಲ ಹಿಡ್ದ ನಮ್ಮದು ಗಟ್ರ ಇಲ್ಲಾಗಿತ್ರಿ. ಈಗ ಗಟ್ರ ಮಾಡ್ಯಾರ. ಗಟ್ರ ಮಾಡಿ ರೊಕ್ಕ ಎಲ್ಲ ತಿಂದ್ಬಿಟ್ರಿ. ಸಮ ಚಲೋದಂಗೆ ಮಾಡ್ಲಿಲ್ರಿ ಅವ್ರು,
ನೀರ್ ಉಲ್ಟಾ ಹೋಗುವಂಗ್ ಮಾಡ್ರ ಹೆಂಗ್ ಇದನ್
ಹ್ಞೂ
ಮಾಡ್ಲಿಲ್ರಿ ಅವ್ರು.
ಆಗುದ್ರಿ ಅದು.
ಉಲ್ಟಾ ಹೋಗೋಂಗ್ ನೀರು ಮಾಡ್ಯಾರ್ರಿ, ಹಳ್ಳಕ್ಕೆ ಹೋಗೋಂಗ್ ಮಾಡಿಲ್ರಿ ಅವ್ರು.
ಹ್ಞೂ ಹ್ಞೂ ಬರಲ್ರಿ.
ಬರಂಗಿಲ್ರಿ ಅವ್ರು.
ಹ್ಞೂ
ಸ್ವಚ್ಛ ಮಾಡ್ಲಕ್ಕ ಯಾವಾಗಾರ ಒಮ್ಮೆ ಬರ್ತಾರೆ ರೀ ಅವ್ರು. ಆರು ತಿಂಗ್ಳಿಗೆ ಒಂದಿನ ಬರ್ತಾರೆ ರೀ. ಮ್ಯಾಗಿಂದ ಮ್ಯಾಗಿಂದ ಒಂದು ಸ್ವಲ್ಪ ತೆಗಿತಾರೆ ರೀ, ಹೋಗಿ ಬಿಡ್ತಾರೆ. ಹೇಳಿದೀವಿ ರೀ ನಾವು, ಹಜಾರ್ ಸಲ ಹೋಗಿ ಹೇಳಿದೀವಿ ರೀ. ಒಬ್ಬರು ಯಾರು ದಾತ್ ತಗೊಳಂಗಿಲ್ಲ ರೀ. ಈ ಕಡೆ ಎಲ್ಲರೂ ಬರ್ತಾರು, ಹೋಗ್ತಾರೆ ರೀ. ಸಮಸ್ಯೆ ಏನು ರೀ, ಹುಳ ಬುಸಾಡ್ಸ್ಲ ಐತ್ರಿ ಒಳಗೆ.
ಇದ್ರೆ ಹ್ಞೂ
आळ्या आळ्याचं सांगा ती मच्छर.
ಹುಳ ಮನ್ಗಂಡು ಬುಸಾಡ್ಸ್ಲ ಐತ್ರಿ. ಹುಡುಗರಿಗೆಲ್ಲ ತರಾಸ, ಹುಡುಗರೆಲ್ಲ ಗಟ್ರದಾಗ ಆಡ್ತಾವ್ರಿ.
ಹ್ಞೂ
ಮತ್ತು ದವಾಖಾನಿಗೆ ದಿನಾ ರೊಕ್ಕ ಹಾಕೋದು ನಡ್ದೈತ್ರಿ ನಮಗೆ.
ಹ್ಞೂ ಮಾಡೋದು?
ಹಿಂಗೆ ನೋಡ್ರಲ್ಲೇ, ನೀವು ನೋಡ್ಬೇಕ್ರಿ ಈಗ, ನೀವು ವಿಚಾರ ಮಾಡ್ಬೇಕ್ರಿ.
ಹ್ಞೂ.
ಇದನ್ನ ತೆಗೆದ್ರು ಪಾಡೈತ್ರಿ, ತೆಗಿಲಿಕ್ರ ಒಟ್ಟು ಪಂಚಾಯ್ತಿಗೆ ಬಂದು ಕಿಸಿಂದ ಕಲ್ಲು ಒಗಿತಾನೆ ರೀ, ಮತ್ತು ಕೀಲಿನೂ ಹಾಕ್ತಾನೆ ರೀ, ಬಿಡಂಗ ಇಲ್ರಿ. ಯಾರು ಏನು ಮಾಡ್ತಾರೆ ನೋಡ್ತೀವಿ ರೀ.
ನಿಮ್ಮ ಹೆಸರು ರೀ?